ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಮಡಿವಾಳ ಮಾಚಿದೇವ ಜಯಂತಿ ಇಂದು ನಗರದ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿಗಳಾದ ಜವರೇಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಡಿವಾಳ ಮಾಚಿದೇವ ಅವರ ಜೀವನ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಇಂತಹ ಶರಣರು ನೀಡಿರುವಂತಹ ಮಾರ್ಗದರ್ಶನವನ್ನು ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಸಾರ್ಥಕಗೊಳಿಸಬೇಕು. ಕಾರ್ಯಕ್ರಮದಲ್ಲಿ ಎಎಸ್ಪಿ ಶಶಿಧರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು ಬಿಎಸ್ ರಾಜು, ಮುಖ್ಯ ಭಾಷಣಕಾರರು ಸಿದ್ದಯ್ಯ, ರೇವಣ್ಣ, ರಮೇಶ್, ವಿಜಯಕುಮಾರ್, ಗೋವಿಂದರಾಜು, ಸಿದ್ದರಾಜು, ನಾಗರಾಜು ಸೇರಿದಂತೆ ಇನ್ನಿತರರು ಸಮಾಜದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಶಾಸಕರು ಸೆಷನ್ನಲ್ಲಿದ್ದಾರೆ. ಹಾಗಾಗಿ ಸೆಷನ್ನನ್ನು ಬಿಟ್ಟು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದು ಅದು ತಮ್ಮ ಗಮನಕ್ಕೆ. ಮತ್ತು ಇನ್ನೊಂದು ಏನಂದರೆ, ನಾವು ಈ ಒಂದು ಇದನ್ನು ಪೂರ್ವಭಾವಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಒಂದು ನಮ್ದೇನು ಸಭಾಂಗಣ ಇದೆ, ಕೋರ್ಟ್ ಹಾಲ್, ಅಲ್ಲೇ ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದ್ವಿ ರಾಜು ನಾವೆಲ್ಲ. ಆನಂತರ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ರಿಪೇರಿ ಕೆಲಸ ಇರೋದ್ರಿಂದ ಅದನ್ನು ಇಲ್ಲಿಗೆ ನಾವು ಸ್ಥಳಾಂತರಿಸ್ಕೊಳ್ಬೇಕಾಯ್ತು. ಹಾಗಾಗಿ ಸ್ವಲ್ಪ ಇಲ್ಲಿ ಆಸನಗಳೆಲ್ಲ ಖಾಲಿ ಕಾಣ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ನಮ್ಮ ಮುಖ್ಯ ಭಾಷಣಕಾರರಿಗೆ ಮತ್ತು ಸಾರ್ವಜನಿಕರಿಗೆ ಹೇಳ್ತಕ್ಕಂಥದ್ದು, ಇಲ್ಲಿ ಏನು ಚಿಂತನೆ ಆಗುತ್ತೆ, ಇಲ್ಲಿ ಏನು ಚರ್ಚೆ ಆಗುತ್ತೆ, ಇಲ್ಲಿ ಏನು ತಾವು ಮಾತಾಡಿದ್ದೀರಾ, ಅದೆಲ್ಲ ನಮ್ಮ ಮಾಧ್ಯಮದ ಎಲ್ಲ ಸ್ನೇಹಿತರುಗಳಿದ್ದಾರೆ. ಇದು ಚಾಮರಾಜನಗರ ಜಿಲ್ಲೆಯ ಎಲ್ಲ ಹಳ್ಳಿ ಹಳ್ಳಿಗೂ ತಲುಪುತ್ತೆ ಪತ್ರಿಕೆ ಮೂಲಕ. ಜನ ಇಲ್ಲಿ ಬಂದಿಲ್ಲದೆ ಇರ್ಬೋದು, ಆದರೆ ಈ ಜಯಂತಿಯ ಮಡಿವಾಳ ಮಾಚಿದೇವರ ಆಲೋಚನೆ, ಚಿಂತನೆ, ಅವರ ವಿಚಾರಧಾರೆಗಳು ತಾವೇನು ತಿಳಿಸಿದ್ದೀರಾ, ಅದು ನಾಡಿನ ಎಲ್ಲ ಮೂಲೆಗೆ ತಲುಪುತ್ತೆ ಅಂತೇಳಿ ನಾನಾದರೂ ಭಾವಿಸ್ಕೊಂಡು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆ ಒಂದೆರಡು ಮಡಿವಾಳ ಮಾಚಿದೇವರ ಬಗ್ಗೆ ನಾನು ಮಾತನಾಡ್ತೀನಿ. ದೇವರು ಇಪ್ಪರಗಿಯವರು, 12ನೇ ಶತಮಾನದಲ್ಲಿದ್ದಂತಹ ಒಬ್ಬ ಶ್ರೇಷ್ಠ ವಚನಕಾರರು. 12ನೇ ಶತಮಾನ ನಮ್ಮ ಕರ್ನಾಟಕದಲ್ಲಿ ಒಂದು ದೊಡ್ಡ ಹೆಸರನ್ನ ಮಾಡಿರ್ತಕ್ಕಂಥ, ಕ್ರಾಂತಿಯನ್ನ ಮಾಡಿರ್ತಕ್ಕಂಥ, ಸಮಾಜವನ್ನು ಸುಧಾರಣೆ ಮಾಡುವಂಥ ದಿಶೆಯಲ್ಲಿ ಒಂದು ಪ್ರಗತಿಪರ ಚಿಂತನೆ ಮಾಡಿದಂಥ ಒಂದು ವಿಶಿಷ್ಟವಾದಂಥ ಒಂದು ಶತಮಾನ 12ನೇ ಶತಮಾನ. 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು. ವಚನ ಚಳುವಳಿ ಅಂತ ಕರಿತೀವಿ ಅದನ್ನು. ಒಂದು ಚಳುವಳಿಯ ರೂಪದಲ್ಲಿ, ಒಂದು ಕ್ರಾಂತಿಯ ರೂಪದಲ್ಲಿ ಈ ಸಮಾಜದಲ್ಲಿ ಬದಲಾವಣೆಯನ್ನು ತರುವಂತಹ ಒಂದು ಪ್ರಯತ್ನ ನಡೆಯಿತು.